ನಿನ್ನೆಯಷ್ಟೇ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸ್ಥಾನಕ್ಕೆ ಹುಕ್ಕೇರಿ ಕ್ಷೇತ್ರದಿಂದ ನಾಮಪತ್ರ ಸಲ್ಲಿಸಿದ ಮಾಜಿ ಸಂಸದ ರಮೇಶ್ ಕತ್ತಿ ಇಂದು ಮತ್ತೊಮ್ಮೆ ತಮ್ಮ ಬೆಂಬಲಿತ ಐವತ್ತೆರಡು ಪಿಕೆಪಿಎಸ್ ಮತದಾರರನ್ನ ಜೊತೆ ಆಗಮಿಸಿ ನಾಮಪತ್ರ ಸಲ್ಲಿಸಿದ್ದಾರೆ ಬುಧವಾರ ನಗರದ ಡಿಸಿಸಿ ಬ್ಯಾಂಕ್ ಕೇಂದ್ರ ಕಚೇರಿಗೆ ಆಗಮಿಸಿದ್ದ ಇವರು ತಮ್ಮ ಜೊತೆಗಿರುವ ಇವತ್ತೆರಡು ಬೆಂಬಲಿತ ಮತದಾರರ ಜೊತೆ ಸೇರಿ ನಾಮಪತ್ರ ಸಲ್ಲಿಸುವ ಮೂಲಕ ಶಕ್ತಿ ಪ್ರದರ್ಶನ ಮಾಡಿದ್ದಾರೆ ನಿನ್ನೆಯಷ್ಟೇ ಹುಕ್ಕೇರಿ ಕ್ಷೇತ್ರದ ನಲವತ್ತೆರಡು ಮತದಾರರ ಬೆಂಬಲದೊಂದಿಗೆ ರಾಜೇಂದ್ರ ಪಾಟೀಲ್ ಎಂಬುವರನ್ನ ಅಭ್ಯರ್ಥಿಯಾಗಿ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಘೋಷಣೆ ಮಾಡಿದರು ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಇವರು ನನ್ನ ಬೆಂಬಲವಾಗಿರುವ ಐವತ್ತೆರಡು ಸದಸ್ಯರ ಜೊತೆ ಸೇರಿ ಮತ್ತೊಂದು ಸುತ್ತಿನಲ್ಲಿ ನಾಮಪತ್ರ ಸಲ್ಲಿಕೆ ಮಾಡಿದ್ದೇನೆ ಡಿಸಿಸಿ ಕೇಂದ್ರ ಕಚೇರಿ ನೋಡಬೇಕು ಎಂಬ ಆಸೆ ಹೊಂದಿದ್ದ ಮತದಾರರನ್ನು ನನ್ನ ಜೊತೆ ಕರೆದುಕೊಂಡು ಬಂದಿರುವೆ ಎಂದು ತಿಳಿಸಿದ್ರು ವಿಶೇಷವಾಗಿ ನಿನ್ನೆ ದಿವಸ ನಾನು ಮತ್ತು ಐದು ಜನ ಸೂಚಕರು ಬಂದು ನಾಮಿನೇಷನ್ ಮಾಡಿದ್ವಿ ಇವತ್ತು ಮಾಡೋ ಇಷ್ಟೇ ನಮ್ಮ ತಾಲೂಕಿನ ಎಲ್ಲ ಸೊಸೈಟಿಯ ಐವತ್ತೆರಡು ಜನ ಪಿ ಕೆ ಪಿ ಎಸ್ನ ಪ್ರತಿನಿಧಿಗಳು ನನ್ನ ಜೊತೆಗಿದ್ದಾರೆ ಅವ್ರನ್ನ ಕರ್ಕೊಂಡು ಇವತ್ತು ಒಂದು ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದೀನಿ ಅವರು ನಾವು ಬರ್ತೀವಿ ಬೆಳಗಾಗಿ ಬ್ಯಾಂಕ್ ನೋಡಿಲ್ಲ ಬ್ಯಾಂಕ್ ಅಷ್ಟು ನೋಡ್ತೀವಿ ಅಂದ್ಕೂಲ ಅವ್ರನ್ನೂ ಕರ್ಕೊಂಡು ಬಂದಿದ್ದೀನಿ ಇದನ್ನು ಹೊರತುಪಡಿಸಿದ್ರೆ ಇದಕ್ಕೇನು ಮತ್ತೊಂದು ಅರ್ಥ ಕಲ್ಪಿಸಬೇಕಾಗಿಲ್ಲ ಹೋಟೆಲ್ನಲ್ಲಿ ಅದಕ್ಕೆ ಏನು ಉತ್ತರೂ ಇಲ್ಲ ಪತ್ರನೂ ಇಲ್ಲ ನಮ್ದು ನಮ್ಮ ಜನ ಜೊತೆ ಇದ್ರು ಬರ್ರಿ ಬರ್ತೀವಿ ಅಂದ್ರು ಬರ್ರಿ ಅಂದ್ರು ಕರ್ಕೊಂಡ್ಬಂದನು ಬ್ಯಾಂಕ್ ನೋಡ್ರಿ ನಾಮಿನೇಷನ್ ಫೈಲ್ ಮಾಡಿದನು ಮತ್ತಿಗೆ ಊರಿಗೆ ಹೋಗ್ತೀವಿ ಇಷ್ಟೇ ಮಾಡಿದ್ದಾರೆ ಸಭೆಗಳನ್ನು ನಾನು ದಿನ ಒಂದು ಐದಾರು ಮಾಡಿದನು ಸಭೆಗಳನ್ನು ಮಾಡಲಿಕ್ಕೆ ಅವರವರು ಹಕ್ಕದಾರದಾರ ನಾವು ಹಕ್ಕದಾರೀ ನಾವು ಒಂದು ಐದಾರು ಸಭೆಗಳನ್ನು ನಿನ್ನೆ ಮಾಡಿದ್ದೀನಿ ಇಲ್ಲ ಒಂಬತ್ತನೇ ಸಲಶಃ ಹೌದು ಇದು ಒಂದು ರಾಜ್ಯದಲ್ಲಿ ಬಹುಶಃ ನನ್ನ ತಿಳಿದ ಮಟ್ಟಿಗೆ ಇದು ಒಂದು ದಾಖಲೆ ಆಗಿ ಇರ್ತದೆ ಯಾಕಂದ್ರೆ ನಲವತ್ತು ವರ್ಷ ಅದರೊಳಗೆ ಹತ್ತು ವರ್ಷ ಡೈರೆಕ್ಟ್ನಾಗಿ ಐದು ವರ್ಷ ಉಪಾಧ್ಯಕ್ಷನಾಗಿ ಇಪ್ಪತ್ತೈದು ವರ್ಷ ಅಧ್ಯಕ್ಷನಾಗಿ ಕೆಲಸ ಮಾಡಿದಂಥ ಒಂದು ದಾಖಲೆ ಬೆಳಗಾವಿ ಜಿಲ್ಲೆಯ ಎಲ್ಲ ಜನರ ಆಶೀರ್ವಾದದಿಂದ ಎಲ್ಲರ ಸಹಕಾರಿಗಳ ಆಶೀರ್ವಾದದಿಂದ ಬ್ಯಾಂಕಿನ ಎಲ್ಲ ಹಿರಿಯ ಕಿರೆಯ ಸಿಬ್ಬಂದಿ ವರ್ಗದಿಂದ ಇದು ಶಕ್ ಆಗಿದೆ ಈ ಒಂಬತ್ತನೇ ಬಾರಿ ನಿನ್ನೆ ಒಂದು ಸೆಟ್ ಕೊಟ್ಟಿನಿ ಇವತ್ತೊಂದು ಸೆಟ್ ಕೊಟ್ಟಿದ್ದೀನಿ ಇವತ್ತು ಬಹುಶಃ ನನ್ನ ಜೊತೆಗಿದ್ದಂಥ ಪ್ರತಿನಿಧಿ ಚ ಎಲ್ಲ ಪಿ ಕೆ ಪಿ ಪ್ರತಿನಿಧಿಗಳ ಮುಖಾಂತರ ಬಂದು ಇವತ್ತು ಕೊಟ್ಟಿದ್ದೀನಿ ಓಕೆ ಹಾಂ ನಾಟ್ ಅಟ್ ಆಲ್ ನಾಟ್ ಎಟ್ ಆಲ್ ಯು ಡೋಂಟ್ ಥಿಂಕ್ ಲೈಕ್ ನಾವು ಬರ್ತಾ ಇದ್ನೇ ಅವರು ನಾವು ನೋಡ್ತೀವಿ ಬ್ಯಾಂಕ್ ನೋಡಿಲ್ಲ ಬಂದು ಎಂದೂ ನೋಡಿಲ್ಲ ಬರ್ತೀವಿ ಅಂದರು ನೆಡಿದ್ರೂ ನೋಡಿ ಏನು ಅರ್ಥ ಕಲ್ಪಿಸ್ಕೊಳ್ತರು ಈಗ ನೀವು ಅದಕ್ಕೆ ಅರ್ಥ ಏನು ಕಲ್ಪಿಸಿದ್ರು ನಮಗೆ ಹೇಳಕ್ಕಾಗೋದಿಲ್ಲ ನಾವು ಬಂದದ್ದು ವಿಚಾರವನ್ನು ನಿಮ್ಗೆ ಸ್ಪ ಸ್ಪಷ್ಟಪಡಿಸಿದೀನಿ ಆ ನಿಟ್ಟಿನಲ್ಲಿ ಬಂದು ಈಗ ನಾಮಪತ್ರ ಸಲ್ಲಿಸಿದೀವಿ ಮಾಡಿ ಹೋಗ್ತೀವಿ ಏನಿಲ್ಲ ಈಗ ಅಧ್ಯಕ್ಷ ಉಪಾಧ್ಯಕ್ಷ ಮುಗಿಸ್ಕೊಂಡಿ ಬನ್ನಿ ನೀವು ಅದಕ್ಕೆ ಹೇಳಿದೆ ಅವ್ರಿಗೆ ಐವತ್ತೆರಡು ಜನ ಇಲ್ಲ ನನ್ನ ಜೊತೆಗಿದ್ದಾರೆ ನೂರಕ್ಕೆ ನೂರಕ್ಕೆ ನೂರ ಹತ್ತು ಪರ್ಸೆಂಟ್ ಅಷ್ಟು ಮುಂದುವರಿತದೆ ಹೇಳಕ್ ಹೋಗಿಲ್ಲ ನೀವು ನೀವ್ ಹುಡ್ಡ ಹೇಳಕ್ಕೆ ಹೇಳಿ ನನಗೆ ಇಲ್ಲ ಒಳ್ಳೆ ಜನರಿಗೆ ಸಂಸ್ಥೆ ಇರಬೇಕು ಅನ್ನೋದು ಅಭಿಪ್ರಾಯ ಇಷ್ಟೇ ಮಣಿ ಮಾಲಕ್ನಿಂದವನು ಒಳ್ಳೇಕೆ ಇರಬೇಕು ಕಿರಾಣಿ ಅಂಗಡಿ ಮಾಲಕ್ಕನೂ ಒಳ್ಳೆ ಇರಬೇಕು ಸಂಸ್ಥೆ ಮಾಲಕ್ಕನೂ ಒಳ್ಳೆ ಇರಬೇಕು ಸಮಾಜದ ಕೆಲಸ ಮಾಡುವಂತ ಓ ವ್ಯಕ್ತಿಯೂ ಒಳ್ಳೆ ಮನುಷ್ಯ ಆಗಿದ್ರೆ ಇವತ್ತು ದಿವಸ ಸಮಾಜ ವ್ಯವಸ್ಥಿತವಾಗಿರ್ತದೆ ಮಣಿ ವ್ಯವಸ್ಥೆ ಆಗಿರ್ತದೆ ಅಂಗಡಿ ವ್ಯವಸ್ಥಿತವಾಗಿರ್ತದೆ ಅಂತ ಭಾವನೆಯಿಂದ ಹೇಳಿದ್ದೀನಿ ಅಷ್ಟೇ ಹೌದು ಹೌದು ಅದನ್ನು ಓಪನ್ ಆಗಿ ಮತ್ತೆ ಇದ್ರ ಮೇಲೆ ಡಿಪೆಂಡ್ ಇದಾರೆ ಡೈರೆಕ್ಟ್ ಆ್ಯಂಡ್ ಇನ್ ಡೈರೆಕ್ಟ್ ಬಟ್ ಹೌದು ಅದು ಉದ್ದೇಶ ನಮ್ಮದು ಅದೇ ಇದೆ ಅದನ್ನ ಜಿಲ್ಲೆಯ ಜನ ನಿರ್ಣಯ ಮಾಡ್ತಾರೆ ಈಗ ಹಿಂದೆ ಅಂದ್ರೆ ಐದು ವರ್ಷದಿಂದ ಹಿಂದೆ ಉಮೇಶ್ ಕತ್ತಿ ಸಾಹೇಬ್ ಇದ್ದಾಗ ಯಾರ ಕ್ಷೇತ್ರ ಯಾರ ಕ್ಯಾಂಡಿಡೇಟ್ ಆಗಬೇಕಂತ ಅವರು ಡಿಸೈಡ್ ಮಾಡ್ತಿದ್ರು ನಿಲ್ಸಿದ್ರು ಆಗ ಇರೋದು ಆಯ್ಕೆ ತಮ್ಮ ತಮ್ಮ ಬಹುಶಃ ತಪ್ಪು ಕಲ್ಪನೆ ಇದೆ ತಪ್ಪು ಕಲ್ಪನೆ ಇದೆ ಬಹುಶಃ ಆಯಾ ತಾಲೂಕಿನ ಹಿರಿಯರು ಕೂಡಿ ಪಕ್ಷಾತೀತವಾಗಿ ರಾಜಕೀಯ ರಹಿತವಾಗಿರ್ತಕ್ಕಂಥ ನಿರ್ದರ್ಶಕರನ್ನ ಆಯ್ಕೆ ಮಾಡಿಕೊಡ್ತಿದ್ರು ಅವ್ರು ಹೇಳಿದನ್ನ ನಾವು ಸ್ವೀಕಾರ ಮಾಡೋದ್ರ ಮುಖಾಂತರ ಒಳ್ಳೆಯ ಒಂದು ಆಡಳಿತವನ್ನು ಕೊಡುವಂಥ ಕೆಲಸ ಕಳೆದ ಮೂವತ್ತೈದು ನಲವತ್ತು ವರ್ಷದಿಂದ ನಡೀತಾ ಬಂದಿದೆ ಮತ್ತು ಚುನಾವಣೆ ಯಾವಾಗ ಆಗಿಲ್ಲ ಯಾವಾಗ ಚುನಾವಣೆ ಆಗಿಲ್ಲ ಈ ವರ್ಷ ಯಾವುದಕ್ಕೆ ಆಗ್ತಾ ಇದೆ ಅನ್ನೋದು ಭವಿಷ್ಯ ತಮಗೆಲ್ಲ ಗೊತ್ತಿದೆ ಆ ಒಂದು ನಿಟ್ಟಿನಲ್ಲಿ ಅವರು ಚುನಾವಣೆ ಮಾ ಯಾರೂ ಚುನಾವಣೆ ಮಾಡಲಿಕ್ಕೆ ಇಚ್ಛಿದ್ರೆ ಇವತ್ತು ದಿವಸ ಎಲ್ಲ ಹದಿನೈದು ತಾಲೂಕುಗಳ ಸಹಿತ ಚುನಾವಣೆ ಅದ್ಭುತ ಸಿಕ್ಕಿದ್ದರ ಬಗ್ಗೆ ಮಾತಾಡ್ತೀವಿ ಈಗ ತಾವು ಯಾಕೆ ಜವಾಬ್ದಾರಿ ತಗodಿಕೊಳ್ಳತಾ ಇಲ್ಲ ಅಂತ ಇಡೀ ಜಿಲ್ಲೆಯಾದ್ಯಂತ ಆದ್ಯಂತ ಎಲ್ಲಾ ತಾಲೂಕುಗಳ ಜವಾಬ್ದಾರಿಯನ್ನ ರಮೇಶ್ ಕತ್ತಿಯವರು ಯಾಕೆ ತಗodಿಕೊಳ್ಳತಾ ಇಲ್ಲ ಏನು ಅವಶ್ಯಕತೆ ಇಲ್ಲ ನನಗೆ ಆ ತಾಲೂಕಿನ ಸುಭದ್ರದರಲ್ಲ ಅವರವರ ಆಯಾ ತಾಲೂಕು ಹಿಂದೂ ಯಾಕೆ ತೊಗೊಂಡಿಲ್ಲ ನಾವು ನೀವು ನಿಮ್ಮ ನಾಯಕ ನಮ್ಮನ್ನ ಬಯಸಿದ್ರುನು ಜನ ಅವ್ರ ಪ್ರೀತಿಗೋಸ್ಕರ ಬಯಸಿರಬೇಕು ಅದಕ್ಕೆ ತಪ್ಪಣಾಕ ಬರಂಗಿಲ್ಲ ಆದರೆ ಜವಾಬ್ದಾರಿಗಳನ್ನ ಇವತ್ತು ದಿವಸ ಆಯಾ ತಾಲೂಕಿನ ಜನ ಅಲ್ಲಿ ತಾಲೂಕಿನ ಪಿ ಕೆ ಬಿಸಪ್ ಮುಖಾಂತರ ಒಟ್ಟಾರೆ ಆಗಿರ್ತಕ್ಕಂಥ ಒಳ್ಳೆಯ ಆಡಳಿತ ಕೊಡಬೇಕು ಅನ್ನುವಂಥ ವಿಚಾರದಲ್ಲಿ ಜನ ಈ ಬಯಸ್ತಾರೆ ಅದು ಬರೋದಕ್ಕೆ ಜವಾಬ್ದಾರಿಗೆ ಸಂಬಂಧ ಏನಪ್ಪಾ ಹೋಗ್ಬಾರ್ದು ಕರ್ದ ಯಾರು ಕರಿತಾರ ಹೋಗೋಣ ನೀನು ಹೋಗಬೇಡಿ ಅಲ್ಲ ನಿಮ್ಮ ಪ್ರಶ್ನೆಗೆ ನಾವು ಉತ್ತರ ಕೊಟ್ಟಿದ್ದೀನಿ ಅದನ್ನು ಕೆಣಿ ಕೆಣಕ್ ನಿಮ್ಮ ಹತ್ತು ಹತ್ಬ ನಾನು ಅದನ್ನು ಇಡೀ ಜಿಲ್ಲೆಗೆ ಇರ್ತಕ್ಕಂತ ಹದಿನೈದು ತಾಲೂಕಿನಲ್ಲಿ ತಮ್ಮದೇ ಆಗಿರ್ತಕ್ಕಂತ ಅದೇ ತಾಲೂಕಿನಾಗಿರ್ತಕ್ಕಂಥ ನಾಯಕರಿದ್ದಾರೆ

आजさんも ಪುರಸ್ಕರ ಕಾರ್ಯಕ್ರಮ ಅಂತಾ ಏನು ಅಲ್ಲ ಜಿಲ್ಲೆಗೆ ಇಲ್ಲಿ उमेश ಸಿಂಹ ಅವರು ಕಾರ್ಯಕ್ರಮ ಅಂತಾ ಎರಡು ಪುತ್ರರ ಬೆಳಗಾವಿ ಜಿಲ್ಲೆ ರಾಜನೂ ಬಂದಿದ್ದಾರೆ ನಮಸ್ಕಾರಕ್ಕೆ ಕತಿಕ್ಕೆ ಕೂಡ ಬೆಳಗಾದೆ ಮಿನು ತಿಮ್ಮೆ ಬಂದ್ನೆ 3ನೇದ ಬೆಗಂತ ವಸ್ತವ ಅಂತಾಯ್ತು ಸೋ ಇಲ್ಲಿ ಯಲ್ಲ ಹೇಳಿದೆ ಜಿಲ್ಲೆ ವ್ಯಾಪ್ತಿ ಕೂಡ ತವಿನ ಸಂಚರ ಅಂತ ಇಲ್ಲಿಲ್ಲ ಅದನ್ನು ಜನ ನಿರ್ಣಯಿಸಿದ್ರೆ ನಾನೀಗ ಜಿಲ್ಲೆ ವ್ಯಾಪ್ತಿ ಸಂಚರಿಸೋ ಬಗ್ಗೆ ಎರಡು ಮೂರು ಸಲ ಹೇಳಿದ್ದೀನಿ ಯಾವ ಯಾವ ತಾಲೂಕಿನವರು ನಾನು ಕರೀತಾರೆ ಅಲ್ಲಿ ಹೋಗಿ ನಾನು ಪಾಲ್ಗೊಳ್ತೀನಿ ಅನ್ನೋ ಮಾತನ್ನು ಹೇಳಿದ್ದೀನಿ ಮತ್ತು ಈ ಚುನಾವಣೆ ಮುಗಿದ ನಂತರ ಅದನ್ನು ಜಾಬನ್ನು ನಾನು ಕೊಟ್ಟರೆ ನಾನು ಸಮರ್ಥವಾಗಿ ನಿಭಾಯಿಸ್ತೀನಿ ನನಗೆ ಗೊತ್ತಿಲ್ಲ ಇಲ್ಲ ಗೊತ್ತಿಲ್ಲ ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ ಅದು ಒಂದು ಸ್ವಾಮಿಗಳು ಒಂದು ಸಮಾಜದ ಒಂದು ಸಭೆಯನ್ನು ಕರೆದಿದ್ರು ಸಮಾಜದಲ್ಲಿ ಈಗ ಉಪ ಪಂಗಡಗಳ ಒಂದು ಸ್ವಲ್ಪ ತಿಕ್ಕಾಟ ಭಾಳ ಜಾರಿ ಭಾಳ ಜೋರಾಗಿದೆ ಅದಕ್ಕೆ ಸಮಾಜ ಸರಿಯಾಗಿರಬೇಕಾದ್ರೆ ಅದಕ್ಕೆ ಉಪ ಪಂಗಡಗಳನ್ನು ಭಾಳ ನೆಚ್ಕೊಂಡಿರಬಾರ್ದು ಅನ್ನೋಂಥ ಸಲಹೆ ಮಾರ್ಗದರ್ಶನ ಮಾಡಿದರೆ ಹೊರತಾಗಿ ರಾಜಕೀಯ ವ್ಯವಸ್ಥೆ ಬಗ್ಗೆ ಏನು ಮಾತಾಡಿದೆ ಓಕೆ ಥ್ಯಾಂಕ್ ಯು ನಮಸ್ಕಾರ ಜಿಲ್ಲೆಯ ಯಾವುದೇ ಕ್ಷೇತ್ರದ ಮುಂದಾಳತ್ವವನ್ನು ನಾನು ವಹಿಸುವುದಿಲ್ಲ ಆಯಾ ತಾಲೂಕಿನ ಮುಖಂಡರು ನಿರ್ಧರಿಸಿ ತೆಗೆದುಕೊಳ್ಳುವ ನಿರ್ಧಾರ ಪರವಾಗಿ ನಾನು ನಿಲ್ಲುತ್ತೇನೆ ಸಮಾನ ಮನಸ್ಕರರು ಕೈ ಕೈಜೋಡಿಸಿದ್ದೇ ಆದರೆ ಬ್ಯಾಂಕ್ ಹಿತದೃಷ್ಟಿಯಿಂದ ಮುನ್ನಡೆಯುತ್ತೇನೆ ಎಂದು ಸ್ಪಷ್ಟಪಡಿಸಿದರು ವಿನೋದ್ ಕೋಲ್ಕರ್ ಕೆಎಂಎಂ ನ್ಯೂಸ್ ಬೆಳಗಾವಿ